Ganesha Chaturthi ಹಿಂದೂಗಳ ಪವಿತ್ರ ಹಬ್ಬ ಎಂದೇ ಖ್ಯಾತಿ ಹೊಂದಿದ್ದು, ದೇಶ ವಿದೇಶಗಳಲ್ಲಿ ಜನಪ್ರಿಯಗೊಂಡಿರುವ ಗಣೇಶ ಚತುರ್ಥಿ ಇಂದು ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ತುಂಬ ಮಹತ್ವವನ್ನು ಪಡೆದುಕೊಂಡಿದೆ. ಭಾದ್ರಪದ ಮಾಸದ ಶುಕ್ಲ ಚತುರ್ಥಿಯು ಶ್ರೀ ಗಣೇಶನ ಜನ್ಮದಿನ ಎನ್ನಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ದೇಶಗಳಲ್ಲೂ ಖ್ಯಾತಿ ಹೊಂದಿರುವ ಈ ಗಣೇಶ ಹಬ್ಬವನ್ನು ಪ್ರತಿಯೊಬ್ಬರೂ ಆಚರಿಸುತ್ತಿದ್ದು, ಹಬ್ಬಕ್ಕೆ ಒಂದು ತಿಂಗಳು ಇರುವಾಗಲೇ ಚಂದ ವಸೂಲಿ ಮಾಡಲು ಪ್ರಾರಂಭಿಸುತ್ತಾರೆ. ಹಬ್ಬ ಬಂದ ಕೂಡಲೇ ಪದ್ಧತಿ ಇಲ್ಲದೆಯೇ ಯಾವುದೋ ಒಂದು ವಾಹನವೊಂದನ್ನು ತೆಗೆದುಕೊಂಡು ಹೋಗಿ ಗಣಪನನ್ನು ತಂದು ಕೂರಿಸಿ ಎಲ್ಲರೂ ಮಾಡುತ್ತಿದ್ದಾರೆ. ನಾವು ಮಾಡೋಣ ಎಂದು ಮಾಡುವವರೇ ಹೆಚ್ಚು. ಪದ್ಧತಿಯಿಂದ ಗಣಪನನ್ನು ಕೂರಿಸಿ ಪೂಜಿಸುವವರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಎಲ್ಲ ದೇವರನ್ನು ಪೂಜಿಸುವ ಹಾಗೆಯೇ ಗಣಪನಿಗೂ ಪದ್ಧತಿ ನಿಯಮಗಳಿದ್ದು, ಅವುಗಳನ್ನು ಅನುಸರಿಸಿದರೆ ಉತ್ತಮ ಫಲಗಳನ್ನು ಪಡೆಯುವುದಕ್ಕೆ ಸಾಧ್ಯವಾಗುತ್ತದೆ. ಹಾಗಾದರೆ ಗಣೇಶನ ಮೂರ್ತಿಯನ್ನು ಹೇಗೆ ತರಬೇಕು, ಗಣಪನನ್ನು ತರಲು ಇರುವ ನಿಯಮಗಳೇನು ಎಂಬುದಕ್ಕೆ ಇಲ್ಲಿದೆ ಮಾಹಿತಿ. ಗಣಪನ ಮೂರ್ತಿಯನ್ನು ತರಲು ಮನೆಯ ಹಿರಿಯಕರು ಹೋಗಬೇಕು. ಯಾವುದೇ ಮೈಲಿಗೆ ಇಲ್ಲದೆ ಶುದ್ಧ ನೀರಿನಲ್ಲಿ ಸ್ನಾನ ಮಾಡಿ ಪಂಚೆ ಹಾಗೂ ಶುದ್ಧ ಖಾದಿಯ ಬಟ್ಟೆಯನ್ನು ಧರಿಸಬೇಕು. ಗಣೇಶ ಮೂರ್ತಿಯನ್ನು ತೆಗೆದುಕೊಂಡಾಗ ಮೂರ್ತಿಯನ್ನು ಎತ್ತಿಕೊಂಡಿರುವವರು ವಿನಾಯಕನ ಮುಖವನ್ನು ತಮ್ಮೆಡೆಗಿರುವಂತೆ ಎತ್ತಿಕೊಳ್ಳಬೇಕು. ಅಂದರೆ ಮೂರ್ತಿ ತರುವವನ ಕಡೆಗೆ ವಿನಾಯಕನ ಮುಖ ಮತ್ತು ಬೆನ್ನು ಮುಂದಿನ ಬದಿಗಿರಬೇಕು. ಈ ವೇಳೆ ಮೂರ್ತಿಯನ್ನು ಎತ್ತಿಕೊಳ್ಳುವವನು ಪೂಜಕನಾಗಿರುತ್ತಾನೆ. ಮೂರ್ತಿ ಮುಖವನ್ನು ಆತನೆಡೆಗೆ ಮಾಡಿಕೊಳ್ಳುವುದರಿಂದ ಸುಗುಣ ತತ್ವದ ಲಾಭವಾಗುತ್ತದೆ. ಗಣೇಶನ ಮೂರ್ತಿಯನ್ನು ತೆಗೆದುಕೊಂಡು ಬರುವಾಗ ಗಣೇಶನ ಗುಣಗಾನ ಮಾಡಿ ಜಯಕಾರ ಮತ್ತು ನಾಮಜಪ ಮಾಡುತ್ತಾ ಮನೆಗೆ ಮೂರ್ತಿಯನ್ನು ತೆಗೆದುಕೊಂಡು ಬರಬೇಕು. ಮೂರ್ತಿಯನ್ನು ಮನೆಯ ಬಾಗಿಲಿಗೆ ತಂದ ಕೂಡಲೇ ಮನೆಯ ಸ್ತ್ರೀಯರು ಮೂರ್ತಿ ಎತ್ತಿಕೊಂಡಿರುವವರ ಕಾಲಿನ ಮೇಲೆ ಮೊದಲು ಹಾಲು, ನಂತರ ನೀರನ್ನು ಹಾಕಬೇಕು. ನಂತರ ಮೂರ್ತಿ ಎತ್ತಿಕೊಂಡಿರುವವರು ನಿಧಾನಗತಿಯಲ್ಲಿ ವಿನಾಯಕನ ಮುಖವನ್ನು ಮುಂಭಾಗಕ್ಕೆ ತಿರುಗಿಸಬೇಕು. ವಿನಾಯಕನ ಮೂರ್ತಿಯನ್ನು ಕೂರಿಸುವ ಮಣೆಯ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ನಂತರ ಮೂರ್ತಿಯನ್ನು ಕೂರಿಸಬೇಕು. ಸ್ನೇಹಿತರೆ, ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ Savira kanasu ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.